ಇದೆ, ಬನ್ನಿ ನೋಡೋಣ. ನೇಪಾಳ ಟಿಬೆಟ್ ಗಡಿಯಲ್ಲಿ ಸಂಭವಿಸಿದ ಭೀಕರ ಭೂಕಂಪದಲ್ಲಿ ಭಾರೀ ಸಾವು ನೋವಿನ ವರದಿಯಾಗಿದೆ. ರಿಕ್ಟರ್ ಮಾಪಕದಲ್ಲಿ ಭೂಕಂಪದ ತೀವ್ರತೆ 7.1 ಆಗಿದೆ. ರಾಷ್ಟ್ರೀಯ ಭೂಕಂಪಶಾಸ್ತ್ರ ಕೇಂದ್ರದ ಪ್ರಕಾರ ಬೆಳಗ್ಗೆ 6:35ಕ್ಕೆ ಮೊದಲ ಬಾರಿಗೆ ಭೂಮಿ ಕಂಪಿಸಿದೆ. ಕಂಪನದ ತೀವ್ರತೆ ಎಷ್ಟಿತ್ತು ಅಂದರೆ ಮನೆ ಕಟ್ಟಡಗಳು ಧರಾಶಾಯಿಯಾಗಿವೆ. 4.7 ತೀವ್ರತೆಯ ಎರಡನೇ ಕಂಪನ 7:02ಕ್ಕೆ 10 ಕಿಲೋಮೀಟರ್ ಆಳದಲ್ಲಿ ನಡೆದಿದೆ. 4.9 ತೀವ್ರತೆಯ ಮೂರನೇ ಕಂಪನ 7:07ಕ್ಕೆ 30 ಕಿಲೋಮೀಟರ್ ಆಳದಲ್ಲಿ ನಡೆದಿದೆ. ನೇಪಾಳ ಟಿಬೆಟ್ ಗಡಿಯ ಬಳಿ ಲೋಬುಚೆಯಿಂದ ಈಶಾನ್ಯಕ್ಕೆ 93 ಕಿಲೋಮೀಟರ್ ದೂರದಲ್ಲಿ ಈ ಭೂಕಂಪದ ಕೇಂದ್ರ ಬಿಂದು ಇತ್ತು. ಪ್ರಾಥಮಿಕ ವರದಿಗಳ ಪ್ರಕಾರ ಪ್ರಬಲ ಭೂಕಂಪನದಿಂದ ಟಿಬೆಟ್ನಲ್ಲಿ 32 ಮಂದಿ ಸಾವನ್ನಪ್ಪಿದ್ದಾರೆ. ಚೀನಾದ ಶಿಗಾಟ್ಸೆಯಲ್ಲಿ 7 ಮಂದಿ ಸಾವು ಕಂಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಭೂಕಂಪದ ತೀವ್ರತೆಗೆ ಭೂತಾನ್, ಬಾಂಗ್ಲಾದೇಶ ಹಾಗೂ ಭಾರತದ ಕೆಲ ರಾಜ್ಯಗಳಲ್ಲೂ ಸಹ ಭೂಮಿ ಕಂಪಿಸಿದ ಅನುಭವ ಆಗಿದೆ. ಭಾರತದ ರಾಜಧಾನಿ ದಿಲ್ಲಿ, NCR ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳದಲ್ಲೂ ಭೂಕಂಪನದ ಅನುಭವ ಆಗಿದ್ದು ಇಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ.
ನೇಪಾಳ ಟಿಬೆಟ್ ಗಡಿಯಲ್ಲಿ ಈ ಭೂಕಂಪನ ಸಂಭವಿಸಿರೋದು. ಸರಿಸುಮಾರು ಗರಿಷ್ಠ 4.9 ತೀವ್ರತೆಯ ಭೂಕಂಪನ ಆಗಿದೆ. ಇದು ಭೂಮಿಯ 30 ಕಿಲೋಮೀಟರ್ ಆಳದಲ್ಲಿ ಈ ಭೂಕಂಪನ ಸಂಭವಿಸಿರೋದು. ಅಂದರೆ 3 ಬಾರಿ ಕಂಪನ ಆಗಿರೋದು ದಾಖಲಾಗಿದೆ. ಬೆಳಗ್ಗೆ 6:35ಕ್ಕೆ ಮೊದಲ ಬಾರಿ, ನಂತರ 7:02ಕ್ಕೆ ಎರಡನೇ ಬಾರಿ, ಮೂರನೇ ಬಾರಿ 7:07ಕ್ಕೆ. ಹಾಗಾಗಿ ಈ 4.9 ತೀವ್ರತೆಯ ಭೂಕಂಪನದಿಂದ ಹಲವು ಮನೆಗಳು ಬಿದ್ದೋಗಿದ್ದಾವೆ. ಈ ನೇಪಾಳ ಟಿಬೆಟ್ ಗಡಿಯಲ್ಲಿರ್ತಕ್ಕಂಥ ಲೊಬುಚೆ ಅನ್ನುವ ಜಾಗದಿಂದ ಈಶಾನ್ಯಕ್ಕೆ 93 ಕಿಲೋಮೀಟರ್ ದೂರದಲ್ಲಿ ಈ ಭೂಕಂಪದ ಕೇಂದ್ರ ಬಿಂದು ಇತ್ತು. ಟಿಬೆಟಲ್ಲಿ 32 ಮಂದಿ ಸಾವನ್ನಪ್ಪಿದ್ದಾರೆ. ಚೀನಾದ ಶಿಗಾಟ್ಸೆ ಈ ಪ್ರದೇಶದಲ್ಲಿ 9 ಜನ ಸಾವು ಕಂಡಿದ್ದಾರೆ. ಹಾಗಾಗಿ ಬಹಳ ತೀವ್ರವಾದ ಭೂಕಂಪ. ಅಲ್ಲಿ ಭೂಕಂಪ ಆಗಿರೋದು ಭಾರತದ ಮೇಲೂ ಸಹ ಒಂದಿಷ್ಟು ಪರಿಣಾಮವಾಗಿದೆ. ದೆಹಲಿಯ NCR ಪ್ರದೇಶ ಮತ್ತು ಅಕ್ಕಪಕ್ಕದ ರಾಜ್ಯಗಳಲ್ಲಿ ಈ ಭೂಕಂಪನದ ಪರಿಣಾಮ ಕಂಡುಬಂದಿದೆ. ಇನ್ನು ಭೂತಾನ್, ಬಾಂಗ್ಲಾದೇಶದಲ್ಲೂ ಸಹ ಇದರ ಪರಿಣಾಮ ಆಗಿದೆ. ಆದರೆ ಭಾರತದಲ್ಲಿ ಯಾವುದೇ ಪ್ರಾಣಹಾನಿ ಆಗಿಲ್ಲ. ಟಿಬೆಟ್ ಮತ್ತು ಚೀನಾದಲ್ಲಿ ಪ್ರಾಣಹಾನಿಯಾಗಿದೆ.